ಚಿತ್ರ ಅವಳೇ ನನ್ನ ಹೆಂಡತಿ. ಹಾಡಿದವರು ಡಾಕ್ಟರ್ ಎಸ್ ಪಿ ಬಾಲಸುಬ್ರಹ್ಮಣ್ಯ ಸರ್, ಸಂಗೀತ ಹಂಸಲೇಖ. ಚಿತ್ರ ನಟಿಸಿದವರು ಕಾಶಿನಾಥ್ ಹಾಗೂ ಭವ್ಯ. ಚಿತ್ರದ ಬಿಡುಗಡೆ ಹತ್ತೊಂಬತ್ತು ನೂರ ಎಂಬತ್ತೆಂಟು, nineteen eighty eight. Once upon a time this film super hit, super duper hit. ಮೀಸೆ ಹೊತ್ತ ಗಂಡಸಿಗೆ ಡಿಮ್ಯಾಂಡಪ್ಪೋ ಡಿಮ್ಯಾಂಡು, ಹೆಣ್ಣು ಕೊಟ್ಟ ಮಾವನಿಗೆ ರಿಮ್ಯಾಂಡಪ್ಪೋ ರಿಮ್ಯಾಂಡು. ಮೀಸೆ ಹೊತ್ತ ಗಂಡಸಿಗೆ ಡಿಮ್ಯಾಂಡಪ್ಪೋ ಡಿಮ್ಯಾಂಡು, ಹೆಣ್ಣು ಕೊಟ್ಟ ಮಾವನಿಗೆ ರಿಮ್ಯಾಂಡಪ್ಪೋ ರಿಮ್ಯಾಂಡು. ಎಷ್ಟು ಕೊಟ್ಟು ಸಾಲಲ್ಲ, ಬೀಗತನ ಮುಗಿಯಲ್ಲ, ತಾಳಿ ಇನ್ನೂ ಕಟ್ಟಿಲ್ಲ, ಮಾತುಕತೆ ಮುಗಿದಿಲ್ಲ, ಹೆಣ್ಣಿಗೊಂದು ತಾಳಿ ಕಟ್ಟು ಗಳಿಗೆ ಎಂದು ಇನ್ನೂ ಕೂಡಿ ಬಂದಿಲ್ಲ. ಮೀಸೆ ಹೊತ್ತ ಗಂಡಸಿಗೆ ಡಿಮ್ಯಾಂಡಪ್ಪೋ ಡಿಮ್ಯಾಂಡು, ಹೆಣ್ಣು ಕೊಟ್ಟ ಮಾವನಿಗೆ ರಿಮ್ಯಾಂಡಪ್ಪೋ ರಿಮ್ಯಾಂಡು. ಸಾಹಿತ್ಯ ಹಂಸಲೇಖ. ಹೆಣ್ಣು ಕೊಟ್ಟ ಮಾವನು ಕಣ್ಣು ಕೊಟ್ಟ ದೇವನು, ಹೆಣ್ಣು ಹೆತ್ತ ತಪ್ಪಿಗೆ ಕಾಲಿಗೆ ಬಿದ್ದರು. ಸಾಲ ಸೂಲ ಮಾಡಿಯೋ ಚಕ್ರ ಬಡ್ಡಿ ನೀಡಿಯೋ, ದುಡ್ಡು ತಂದು ಒಟ್ಟಿಗೆ ಗಂಡಿಗೆ ಕೊಟ್ಟರು. ಸೂಟು ಬೂಟು ಬೇಕಂತಾನೆ, ವಾಚು ಉಂಗ್ರ ಎಲ್ಲೆಂತಾನೆ, ಸ್ಕೂಟರ್ ತಂದು ನಿಲ್ಸಂತಾನೆ, ಮದುವೆ ಆಮೇಲಂತಾನೆ, ಮಾತುಕತೆ ಇನ್ನೂ ಮುಗಿದಿಲ್ಲ. ಹೆಣ್ಣಿಗೊಂದು ತಾಳಿ ಕಟ್ಟು ಪುಣ್ಯ ಅಂತೂ ಇನ್ನೂ ಕೂಡಿ ಬಂದಿಲ್ಲ. ಮೀಸೆ ಹೊತ್ತ ಗಂಡಸಿಗೆ ಡಿಮ್ಯಾಂಡ್ ಓ ಡಿಮ್ಯಾಂಡು, ಹೆಣ್ಣು ಕೊಟ್ಟ ಮಾವನಿಗೆ ರಿಮ್ಯಾಂಡ್ ಓ ರಿಮ್ಯಾಂಡು.
ನಿಂತು ಹೋದ ಮದುವೆಗೆ, ಬಂದು ಸೇರಿದವರಿಗೆ, ಮದುವೆ ಊಟದಡಿಗೆ ಸಂಡಿಗೆ ಚಿಂತೆಯೋ. ದೇಶದಲ್ಲಿ ತಿನ್ನಲು ಅನ್ನವಿಲ್ಲದಿರಲು ದಂಡ ಪಿಂಡಗಳಿಗೆ ಅನ್ನದ ಸಂತೆಯೋ. ಬಾಳೆದಿಂಡು ಬಾಗೆ ಹೋಯ್ತು, ತೋರಣವು ಒಣಗೆ ಹೋಯ್ತು, ತೆಂಗಿನಕಾಯಿ ನಿದ್ದೆ ಮಾಡ್ತು, ತಾಳಿಯಂತೂ ಯೋಚನೆಗೆ ಬಿತ್ತು, ಅಕ್ಷತೆಗೆ ಕಾಲ ಬಂದಿಲ್ಲ. ಹೆಣ್ಣಿಗೊಂದು ತಾಳಿ ಕಟ್ಟು ಯೋಗವಂತೂ ಇಲ್ಲವೇ ಇಲ್ಲ. ಮೀಸೆ ಹೊತ್ತ ಗಂಡಸಿಗೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡು, ಹೆಣ್ಣು ಕೊಟ್ಟ ಮಾವನಿಗೆ ರಿಮ್ಯಾಂಡ್ ಅಪ್ಪೋ ರಿಮ್ಯಾಂಡು. ಮೀಸೆ ಹೊತ್ತ ಗಂಡಸಿಗೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡು, ಹೆಣ್ಣು ಕೊಟ್ಟ ಮಾವನಿಗೆ ರಿಮ್ಯಾಂಡ್ ಅಪ್ಪೋ ರಿಮ್ಯಾಂಡು. ಎಷ್ಟು ಕೊಟ್ಟರು ಸಾಲಲ್ಲ, ಬೀಗತನ ಮುಗಿಯಲ್ಲ, ತಾಳಿ ಇನ್ನೂ ಕಟ್ಟಿಲ್ಲ, ಮಾತುಕತೆ ಮುಗಿದಿಲ್ಲ. ಹೆಣ್ಣಿಗೊಂದು ತಾಳಿ ಕಟ್ಟು ಗಳಿಗೆ ಎತ್ತು ಇನ್ನೂ ಕೂಡಿ ಬಂದಿಲ್ಲ. ಲ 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 ಲ. ಧನ್ಯವಾದಗಳು.